ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರೇರಿ ಮ್ಯಾಲೆ, ಅಂದದ ಚಂದದ ರಾಮನ ತಲೆ ಮ್ಯಾಲೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ಹೇ ಯವ್ವ, ಹಾಡಿ ಸಾಕತ್ತಾಗ ಸುಮ್ಮನೆ ನನ್ನ ತಲೆ ತಿನ್ನಾಕ ಹೋಗ್ಬೇಡ ಮುಂಜು ಮುಂಜಾನೆ. ನೀನು ಏನು ಹಾಡ್ಕೊಂತ ಕುಂತಿ ಬೆಳಿಗ್ಗೆ ಬೆಳಿಗ್ಗೆ? ಏನಿದೆ ನೀನು ಹಾಡು?
ಏಯ್ ಹುಚ್ಚಂಡಿ ಬೇಡ, ನಾ ಹಾಡಿದ್ರೆ ನಿನಗೇನಪ್ಲ? ಊರ್ ತಿರ್ಬೋಕಿ ಅಂತ ನಿನಗೇನ್ ತ್ರಾಸತ್ ನಾ ಹಾಡಿದ್ರೆ?
ಮತ್ತು ನನಗೆ ಲೇಟ್ ಆಗತೈತಿ, ಕಾಲೇಜ್ಗೆ ಹೋಗ್ಬೇಕು ನಾ. ಪಟ್ಟನ ಒಂದು ಎರಡು ನೂರು ರೂಪಾಯಿ ತೊಂಬ ಇಲ್ಲಿ.
ಏನ, ಕಾಲೇಜಿಗೆ ಹೋಗಕ್ಕೆ ಎರಡು ನೂರು ರೂಪಾಯಿ ಬೇಕಾ ನಿನಗೆ?
ಬೈಕ್ ಐತಿ, ಹಂಗಲ್ಲ, ಮ್, ತಿನ್ನಾಕ ಅದಕ್ಕೆ ಕೇಳಿದೆ.
ಯಾಕ, ಮನ್ಯಾಗ ಕೂಳ್ ಮಾಡಿಲ್ಲ ನಿಲ್ ನಿನಗ? ತಿನ್ನಾಕ ಅಲ್ಲಿ ಹೊರಗೆ ತಿನ್ನಾಕ ಏನಾಗೈತೆ ನಿನಗೆ ದೊಡ್ಡ ರೋಗ?
ಮಾಡೇತಿ ಇಲ್ಲ ಅಂತಲ್ಲ, ಅಂದ್ರೂ ನನಗಲ್ಲಿ ಸ್ವಲ್ಪ ಚಾಟ್ಸ್ ತಿನ್ನಾಕ ಬೇಕು.
ಬೂಟ್ಸ್? ಯಾವ ಬೂಟ್ಸ್? ಕಾಲಾಗ ಹಾಕೊಂಡಿಲ್ಲ, ಆ ಬೂಟ್ ತಿಂತೀಯ?
ಅಯ್ಯೋ ಅಯ್ಯೋ ಅಯ್ಯೋ, ಬೂಟಲ್ ಬೇ, ಚಾಟ್ಸ್ ಅಂತ ಹೇಳಿ ನಿಂಗೆ ಗೊತ್ತಾಗಂಗಿಲ್ಲ. ಸುಮ್ಮನೆ ನೀ ತೊಂಬ ಇಲ್ಲ ನಂಗೆ ರೊಕ್ಕ ಎರಡು ನೂರು ರೂಪಾಯಿ ತೊಂಬ.
ಮರ್ಯಾದಿಂದ ಡಬ್ಬಿ ಮಾಡೀನಿ, ತಗೊಂಡ್ ಹೋಗಿದ್ರೆ ಹೋಗು, ಇಲ್ಲ ಸೀದಾ ಗಾಡಿ ಬಿಡು.
ನಾ ಅಲ್ಲೇ ನಮ್ಮ ಫ್ರೆಂಡ್ಸ್ ಜೊತೆ ಮ್ಯಾಗಿ ನೂಡಲ್ಸ್ ಅದು ತಿನ್ಬೇಕು ಮಾಡೇನ್ ನಾ ಇವತ್ತು, ಅದಕ್ಕೆ.
ಗೂಗಿ ನೂಡಲ್ಸ್ ಏನದ?
ಕರ್ಮ ಕರ್ಮ, ಗೂಗಿ ನೂಡಲ್ಸ್ ಅಲ್ಲ, ನಿನಗೆ ಅರ್ಥ ಆಗಂಗಿಲ್ಲ. ಸುಮ್ಮನೆ ಕೊಡ, ಚೈನಾ ಫುಡ್ ಅದ. ತನ್ನ ರೊಕ್ಕ ಕೊಡಿಲ್ಲ ನನಗೆಲ್ಲ, ನಾನು ತಿಂದು ಬರ್ತೇನೆ ನನ್ನ ದೋಸ್ತರ ಜೊತೆ ಇವತ್ತು.
ಬೂಟ ಏನ ಕೊಳ ಕಟ್ಟಬೇಕ ನಿನಗ? ಕೈಯಾಗ ಕೊಡ್ಲೆ, ನೀನ ಹೊಡ್ಕೋತೀಯ, ನಾ ಹೊಡಿಲೆ ನೆಟ್ ನೆತ್ತಿಗೆ?
ಏನಾತ್ಪಿ ಒಂದಿನ ತಿಂದ್ರ? ಸುಮ್ಮನೆ ಕಿರಿಕಿರಿ ಮಾಡ್ತಾರ ನೋಡಿ ನೀವತ್ತ ಒಂದ್ ದಿನಕ್ಕೆ.
ಮನ್ಯಾಗ ಮುಂಜಾನೆ ಉಳ್ಕ ರೊಟ್ಟಿ ಪಲ್ಯ ಚಂದಕ್ ಮಾಡಿಟ್ಟಿರ್ತಾರಣ, ನೀ ಗೂಗಿ ನೂಡಲ್ಸ್ ತಿನ್ಲಿ ಅಂತೇಳಿ.
ಒಂದ್ ದಿನಕ್ಕೆ ಏನಾಗಲ್ಲ, ಕೊಡಿಗ, ನಂಗೆ ಲೇಟ್ ಆಗತ್ತೈತ್, ಕೊಡು ಪಟ್ ಪಟ್ಟ.
ಈಗ ರೊಕ್ಕ ಕೊಡ್ಲಂಗ ನೀ ಇಲ್ಲಿಂದ ಹೋಗಂಗಿಲ್ಲ.
ಇಲ್ಲ, ನನಗೆ ಬೇಕಂದ್ರೆ ಬೇಕಾ ಇವತ್ತು.
ಹ್ಮ್ ಕೊಡಂಗಿಲ್ಲ ತನಗ ರೈಟ್ ಅನ್ನಂಗಾದ್ರ.
ಮತ್ ನಂಗೆ ಮಧ್ಯಾಹ್ನ ಊಟಕ್ಕ?
ಅಲ್ಲೇ ಚೈನಾದಾರನ ಗುಗ್ಗಿ ನೂಡಲ್ಸ್ ಏನೇನದ ನೋಡು, ಬೂಟ್ಸ್ ಎಲ್ಲ ಅಲ್ಲೇ ಕೇಳೋ, ಕೊಡ್ತಾರ, ತಿಂದ ಅಲ್ಲೇ ಮಕ್ಕೋ, ಮನೆಗೆ ಬರಬೇಡ.